ನೋಡ್ರಿ ಈಗಾಗಲೇ ಯತ್ನ ಹೇಳಿದ ಪ್ರಕಾರ ರಾಜಶಿದೆ ಸರ್ಕಾರ ದುಡ್ಡಿಲ್ಲ ಇಲ್ಲ ಸರ್ಕಾರ ನೈತಿಕತೆ ಇಲ್ಲ ಎಲ್ಲ ಭ್ರಷ್ಟಾಚಾರ ಹಗರದ ಸಿಲುಕಿದೆ ಆದರೆ ಸಿದ್ದರಾಮಯ್ಯ ಅವರು ಹಿಂದಿನ ಆಗಿ ರಾಜೀನಾಮೆ ಕೊಟ್ಟು ಹೊಸ ಚುನಾವಣೆಗೂ ಒಳ್ಳೆಯದು ಈಗ ಯಾಕಂದರೆ ಅವ್ರಿಗೆ ಕಂಟ್ರೋಲ್ ತಪ್ಪಿದೆ ಅವ್ರು ಒಳ್ಳೆ ಮುಖ್ಯಮಂತ್ರಿ ಇದ್ದರು ಅವ್ರಿಗೆ ಕಂಟ್ರೋಲ್ ತಪ್ಪಿದೆ ಇನ್ನೂ ಆಗೋದಿಲ್ಲ ಮಾಡೋಕ್ಕಾಗೋದಿಲ್ಲ ಅದನ್ನು ಡಿಸಾಲ್ವ್ ಮಾಡಿ ಎಲೆಕ್ಷನ್ಗೂ ಹೋಗೋದು ಒಳ್ಳೆ

ನಾಯಕತ್ವ ಯಾರು ನೋಡ್ರಿ ಬಳ್ಳಾರಿ ಬಹಳ ಮುಖ್ಯವಾದ ವಿಷಯ ಮೂಡ ಹಗರಣ ವ್ಯಕ್ತಿಗತವಾಗಿ ಒಂದು ಸಮುದಾಯದ ಪರವಾಗಿ ಸಮುದಾಯದ ಹಣವನ್ನು ನೂರು ಪರ್ಸೆಂಟ್ ಆಗಿದೆ ಎಸ್ ಸಿ ಎಸ್ ಟಿ ಹಣ ಗ್ರ್ಯಾಂಡ್ ಸ್ಕೀಮ್ಗೆ ಬಳಸ್ಯಾರ ಇದು ದೊಡ್ಡ ಬಿಟ್ಟು ಮೂಡಾದ ಮಾಡಲಿ ಅಭ್ಯಂತರಲ್ಲ ಮೂಡಾಕದ ಮುಖ್ಯವಾದ ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ನಮ್ಮ ಮನವಿ ಇದೆ ಅದು ನೋಡೋಣ ನಾವು ಯಾವುದು ನೋಡ್ರಿ ಅದನ್ನು ಹೈಕಮಾಂಡ್ ಮನವರಿಕೆ ಮಾಡಬೇಕು ಅಪ್ಪ ಮಕ್ಕಳ ಬ್ಲ್ಯಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ಒಂದು ಹೈಕಮಾಂಡ್ ಮನವಿ ಮಾಡ್ಕೋದು ಅಪ್ಪ ಮಕ್ಕಳ ಕಪಿ ಮುಷ್ಟಿಯಿಂದ ಬ್ಲ್ಯಾಕ್ ಮೇಲ್ ಪಕ್ಷ ಹೊರಗೆ ಬರ್ಬೇಕಾದ್ರೆ ಒಂದು